ನಮಸ್ಕಾರ ಸ್ನೇಹಿತರೆ, ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೊ ನಿನ್ನೆ ಮ್ಯಾಚ್ ಏನು ಮ್ಯಾಚ್ ರೀ ಅವನವನ ಆ ಹೊಡಿ ಶಾವ್ಗ್ಯಾರ ಮಜ್ಜಿಗೆ ಅನ್ನೋಂಗೆ ಆಯ್ತು ನಮಗಂತೂ ನೋಡಿ ಮ್ಯಾಚ್. ರಾತ್ರಿ ನಿದ್ದೆ ಬಂದಿಲ್ಲ, ಬೆಳಗ್ಗೆ ಏಳೋದಂತೂ ಸುದ್ದಿನೇ ಇಲ್ಲ ಒಟ್ಟ ಟೋಟಲ್ ಆಗಿ. ಎಲ್ಲ ಹದಿನೆಂಟು ವರ್ಷದ ಕನಸು ಎಲ್ರದು. ಆ ನಮ್ಮ ಆರ್ ಸಿ ಮ್ಯಾಚ್ ಗೆಲ್ಲಿ ಅಂತ ಬೇರೆಯವರು ಕೂಡ ಬಯಸ್ತಾರೆ ಅಂದರೆ ಅದಕ್ಕಿಂತ ಹೆಚ್ಚಿನ ನಮ್ಗೆ ಏನದ? ಆ ಇದ ಮಸ್ತ್ ಅಲ್ಲ ನಾವು ನೋಡೋದು. ಹೆಂಗಂದ್ರೆ ಅದು ಒಂದು ಪ್ರಾಮಾಣಿಕತೆಯಿಂದ ಅದು ಮೇನ್ ಆ್ಯಕ್ಚುಲಿ ಇರುವಂಥದ್ದು. ವಿರಾಟ್ ಕೊಹ್ಲಿ ಕಣ್ಣಾಗ ನೀರು ನೋಡ್ಬಿಟ್ಟು ನಮ್ಮ ಗಂಡು ಮಕ್ಕಳೆಲ್ಲ ಹತ್ಬಿಟ್ಟುವಪ್ಪ, ಏನು ಮಾಡೋದು ಆ ಲೆವೆಲಿಗೆ. ನಾವು ಹತ್ತು ನೀವು ಹತ್ತು ಕೇಳಂಗಿಲ್ಲ. ನಿನ್ನೆ ನಮ್ಮ ದಾಡಲಂತೂ ನೋಡ್ಬೇಕು ನೀವು, ಹುಡುಗರು ಹುಚ್ಚದ್ದು ಕುಣಿದಿದ್ದೇ ಕುಣಿದಿದ್ದು. ಅದು ಒಂಥರ ಮ್ಯಾಚ್, ಎಲ್ಲರೂ ಹತ್ತಿದ್ದೇ ಹತ್ತಿದ್ದು. ಕಾರ್ ಕೂಡ ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡ್ತಾರೆ ನಮ್ಮ ಆರ್ ಸಿ ಬಿ ಮ್ಯಾಚ್ ನೋಡ್ಬಿಟ್ಟು. ಅದು ಮಜಾ ಇದ್ದಿದ್ದು. ಸಪ್ತಾಪರ್ಲಿ ನೋಡ್ಬಿಟ್ಟಿದ್ರೆ ಎಲ್ಲರೂ ಒಂಥರ ಬೇರೆನೇ ಇರ್ತಿತ್ತು ಅದು ಕಿಕ್ಕು. ಸೊ ಆ ಒಂದು ಹದಿನೆಂಟು ವರ್ಷದ ಕನಸನ್ನು ನಾವು ಕೊನೆಗೂ ಏನಿದೆಯಲ್ಲ ನನಸು ಮಾಡ್ಕೊಂಡ್ಬಿಟ್ಟು, ಆ ಒಂದು ಕನಸು ಏನಿದೆ ಆ ನನಸಾಗಬೇಕಂದ್ರೆ ಎಲ್ಲರೂ ಪ್ರಯತ್ನ ಏನಿದೆ ಅನ್ಬಿಲೀವೇಬಲ್ ಆ್ಯಕ್ಚುಲಿ. ಸೊ ಇದೆಲ್ಲ ನೋಡಿದಾಗ ಏನು ಅನಿಸ್ತದೆ ಅಂದರೆ, ಏನಪ್ಪ ಯಾಕೆ ಆರ್ ಸಿ ಬಿಗೆ ಇಷ್ಟೊಂದು ದೊಡ್ಡ ಫ್ಯಾನ್ ಬೇಸ್ ಇದೆ, ಯಾಕೆ ಆರ್ ಸಿ ಬಿ ಒಂದು ಈ ಒಂದು ಸಕ್ಸಸ್ ಏನಿದೆಯಲ್ಲ ಹಿಸ್ಟಾರಿಕಲ್ ಮೂಮೆಂಟ್ ಅಂತ ಯಾಕಂತ ನಾವು ಕರಿತೀವಿ? ಇದು ಬಹಳ ಮ್ಯಾಟ್ರ್ ಆಗ್ತದೆ. ಗೆಲ್ಲೋದೇನೋ ಈ ವರ್ಷ ಒಬ್ರು ಗೆಲ್ತಾರೆ, ನೆಕ್ಸ್ಟ್ ಇಯರ್ ಒಬ್ರು ಗೆಲ್ತಾರೆ, ಬಟ್ ಏನು ಕಂಟಿನ್ಯೂಸ್ ಆಗಿ ಸೋತ್ರು ಆ ಒಂದು ಪ್ರಯತ್ನ ಏನಿದೆ, ಈ ವಿರಾಟ್ ಕೊಹ್ಲಿ ಆಗಿರ್ಬೋದು, ನಮ್ಮ ಇ ಬಿ ಡಿ ಕಾಕ ಆಗಿರ್ಬೋದು, ಆ ಗೇಲ್ ಕಾಕ ಆಗಿರ್ಬೋದು. ಸೊ ಇವರೆಲ್ಲ ನೋಡಿದಾಗ, ಹಳೆ ಪ್ರಯತ್ನ ನೋಡಿದಾಗ, ಈಗ ಬಂದಂಥ ಹೊಸ ಟೀಮನ್ನು ನೋಡಿದಾಗ, ಈ ಸಲ ಕಪ್ಪನ್ನು ಗೆಲ್ಲಿಸ್ಬೇಕಂತ ಒಳಗಡೆ ಏನೊಂದು ಆ ಹುಮ್ಮಸ್ಸಿತ್ತು, ಆ ಒಂದು ಹಠ ಇತ್ತಲ್ಲ, ಆ ಹಠ ಏನಿದೆ ನಿನ್ನೆ ಜೂನ್ ಮೂರನೇ ತಾರೀಕು ಕಡೆಗೂ ನಮ್ಮ ಒಂದು ಕಪ್ಪು ನಮ್ದಾಯಿತು, I P L cup ನಮ್ದಾಯಿತು. So ಹಾಗೆ ಈ ಸಲ ನಮ್ಮ ಜಾಬ್ ಕೂಡ ನಮ್ದಾಗಬೇಕು. ಸೊ ಆ ಜಾಬ್ ನಮ್ದಾಗಬೇಕಂದ್ರೆ ಏನು ಮಾಡಬೇಕು? ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಚಿಗುರು ಸಂಸ್ಥೆಯವರು ನಿಮಗೋಸ್ಕರ ಸೂಪರ್ ಕಪ್ ಪ್ಲಸ್ ಅನ್ನುವಂಥ ಒಂದು ಟೆಸ್ಟ್ ಸೀರೀಸನ್ನು ತರ್ತಾ ಇದ್ದೀವಿ. ಸೊ ಈ ಒಂದು super cup plus test series ಏನು, ಈ ಸಲ ಕಪ್ ಅಂತೂ ನಮ್ದಾಯಿತು, ಜಾಬ್ ಆಗ್ಬೇಕಾ ಬೇಡ? ನಾವೆಲ್ಲ ಏನು ಮಾಡ್ತಿರ್ತೀವಿ, ಜಾಬ್ ಬಗ್ಗೆ ಯೋಚನೆ ಮಾಡ್ಕೊಂಡು ಇನ್ನೂ ಕಾಲ್ಫಾರ್ಮ್ ಆಗಿಲ್ಲ, ಅದು ಹಾಳು ಮೂಳು ಆಮೇಲೆ ಓದನ್ ಬಿಡಪ್ಪ, ನಿನ್ನ ಮ್ಯಾಚ್ ನೋಡ್ರಿ ಮುಗೀತು, ಇನ್ನು ವರ್ಲ್ಡ್ ಕಪ್ ಇಲ್ಲ, ಏನು ಮ್ಯಾಚ್ಗಳಿಲ್ಲ, ಟೆಸ್ಟ್ಗಳದಾವು, ನಮ್ಮ ಕೊಹ್ಲಿ ಕಾಕ ಅಂತೂ ಇಲ್ಲ, ಟೆಸ್ಟ್ ನೋಡೋ ಅವಶ್ಯಕತೆ ಇಲ್ಲ, ಅದು ನಿಮ್ಮ ಇಷ್ಟ ಬಿಟ್ಟದ್ದು ಏನಾರ ಮಾಡ್ಕೊಳ್ರಿ. ಸೊ ಏನು ಈಗ ನಿಮಗೆ ಬೇಕಾಗಿದ್ರೆ ಏನು ಪ್ರಯತ್ನ ಬೇಕು. ಯಾವುದಕ್ಕೆ ಪ್ರಯತ್ನ ಬೇಕು? ಜಾಬ್ ಮಾಡ್ಬೇಕಂದ್ರೆ ಆ ಒಂದು ಪ್ರಯತ್ನ ಬೇಕು. ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆದಮೇಲೆ ಓದ್ತೇನೆ ಅಂದರೆ ಹುಚ್ಚರು ನೀವೆಲ್ಲ, ಈಗಿಂದನೇ ಶುರು ಮಾಡ್ಬೇಕದನ್ನ. ಸೊ ಈಗ ಒಂದು ನಮ್ಮ ಕಪ್ ಏನು ಸುಮ್ ಸುಮ್ಮನೆ ಗೆದ್ದುವ ಹದಿನೆಂಟು ವರ್ಷ ಬೇಕಾತ್ ಗೆಲ್ಲಕ್ಕ, ನಿಮಗೆ ಅಟ್ಲೀಸ್ಟ್ ಒಂದು ನೂರ ಎಂಬತ್ತು ದಿನ ಬೇಡನ, ಆರು ತಿಂಗಳು ಬೇಡ ನಿಮಗೆ ಓದಕ್ಕೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಸೂಪರ್ ಕಪ್ ಪ್ಲಸ್ ಅಂತ ಟೆಸ್ಟ್ ತರ್ತಿದೀವಿ. ಈ ಸಲ ಕಪ್ಪು ನಮ್ದಾಯ್ತು, ಹಂಗೆ ಜಾಬ್ ಕೂಡ ನಮ್ದಾಕೈತಿ, ಮರ್ಯಕ್ಕೆ ಹೋಗ್ಬೇಡ್ರಿ. ಸೊ ಹಂಗಿದ್ರೆ ಈ ಸಲ ಆರ್ ಸಿ ಬಿಗೆಲ್ಲ ಕಾರಣ ಏನಪ್ಪ? ಮೇನ್ ನಮ್ಮ ಡಿ ಕೆ ಕಾಕನ್ ಮರ್ತ್ಬಿಟ್ಟು ನಾವು. ಡಿ ಕೆ ಕಾಕ ಏನು ಮಾಡ್ದ, ಮೆಂಟರ್ಶಿಪ್ ಏನಪ್ಪ team, I P L franchise ಆ ಟೈಮಲ್ಲಿ ಏನಿದೆ ಸ್ಟಾರ್ಟಿಂಗ್ ಆಕ್ಷನಿಂಗ್ ಆದಾಗ ಏನು ಮಾಡಿದ್ರು, ಎಲ್ಲರೂ ಬೈದಿದ್ದೇ ಬೈದಿದ್ದು, ನಾವು ಬೈದೀವಿ, ನೀವು ಬೈದೀವಿ, ಹೊರಗಿನವರು ಬೈದಾರು, ಏನಪ್ಪ ಎಂಥ ಟೀಮ್ ತಂದ್ಬಿಟ್ರು, ಎಲ್ಲೋ ಆಡಲ್ಲ ಅಂತ ತೊಗೊಂಡು ಕ್ಯಾಸ್ ನಮ್ಮ ಕಡೆ ಕೂರಿಸ್ಕೊಂಡ್ಬಿಟ್ರಲ್ಲ ಅಂತ. ಬಟ್ ಏನಪ್ಪ ನಮ್ಮ ಡಿ ಕೆ ಕಾಕ ಏನು ಯಾವ ಲೆವೆಲ್ಗೆ ಸೆಲೆಕ್ಷನ್ ಮಾಡ್ಕೊಂಡಿದ್ದ, ಮೆಂಟರ್ಶಿಪ್ ಯಾವ ಲೆವೆಲ್ಗೆ ಮಾಡಿದ, ಪ್ರತಿಯೊಂದು ಬಾಲ್ ಕೂಡ ಹೋಗಿರುವಂಥದ್ದು. ಸೊ ಹಾಗಿದ್ರೆ ಅದಕ್ಕೆ ನಮ್ಮ ಸಕ್ಸಸ್ಗೆ ಡಿ ಕೆ ಮೆಂಟರ್ಶಿಪ್ ಕೂಡ ಕಾರಣ.
ಆಮೇಲೆ ಪ್ಲ್ಯಾನಿಂಗ್ ಅಪ್ಪ, ಹೌದಾ? ಒಬ್ಬರಾದ್ಮೇಲೆ ಏನಪ್ಪ ನಿನ್ನೆ ಪ್ಲ್ಯಾನಿಂಗ್ ಎಂಥ ಪ್ಲ್ಯಾನಿಂಗು, ಒಬ್ಬರಾದ್ಮೇಲೆ ಭುವನೇಶ್ವರ್ ಕುಮಾರ್ ಬಾಲಿಂಗ್ ಆ ಓವರಿಂದ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಹಂಗೆ ನಮ್ಮ ಇವನ್ ಹೇಳ್ಕೊಂತ ಹೋದ್ರೆ ಕೃಣಾಲ್ ಪಾಂಡ್ಯ ಹೇಳಕತ್ರ, ಪಾಂಡ್ಯ ಅಂತೂ ನಮ್ಮ ಪಾಂಡ್ಯ ಡೇಂಜರಸ್ ಆಗ್ಬಿಟ್ಟ. ಅಲ್ಲಿ ಹಾರ್ದಿಕ್ ಪಾಂಡ್ಯ ಇಂಡಿಯನ್ ಟೀಮಲ್ಲಿ, ನಮ್ಮ ಆರ್ ಸಿ ಒಳಗೆ ಕೃಣಾಲ್ ಪಾಂಡ್ಯ, ಆ ಲೆವೆಲ್ಗೆ ಒಂದು ಚೇಂಜಸ್ ಆಯಿತು. ಆ ಪ್ಲ್ಯಾನಿಂಗ್ ಯಾವ ರೀತಿ ಮಾಡಿದ್ರು, ಆ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಪ್ರತಿ ಸಲ. ಇಷ್ಟು ವರ್ಷ ಕಪ್ ಗೆಲ್ಲದ್ರ ಕಾರಣ ಏನು, ಪ್ಲ್ಯಾನಿಂಗ್ ಆಗ್ತಿತ್ತು, ಎಕ್ಸಿಕ್ಯೂಷನ್ ಆಗ್ತಿರ್ಲಿಲ್ಲ. ಆದರೆ ಆ ಎಕ್ಸಿಕ್ಯೂಷನ್ ಇದೆ ನಿನ್ನೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟದ್ದು. ಏನಪ್ಪ ಫಿಲ್ ಸಾಲ್ಟ್ ಕ್ಯಾಚ್ ಹಿಡ್ದ, ಏನು ಕ್ಯಾಚ್ ಗುರು ಅದು? ಹಾಂ, ಅಂಥ ಕ್ಯಾಚ್ ನೋಡೇ ಇಲ್ಲ. ಅದು ಅಕಸ್ಮಾತ್ ಸ್ವಲ್ಪ ಮಿಸ್ ಆಗಿದ್ರೆ ಬೇರೆನೇ ಆಗ್ತಿತ್ತು ಕತೆಗಳು. ಅಲ್ಲಿಂದ ಶುರು ಆಗಿದ್ದು. ನಾ ಬ್ಯಾಟಿಂಗ್ ಆಡಿದ್ರೆ ಏನೋ ಫೀಲ್ಡಿಂಗ್ ಮಾಡ್ತೇನೆ ಅಂತ ಸಾಲ್ಟ್, ಸೊ ಅದು ಎಕ್ಸಿಕ್ಯೂಷನ್ ಲೆವೆಲ್ ಇರುವಂಥದ್ದು. ಸೊ ಹಾಗೆ ಯುನೈಟೆಡ್ ಕಾಂಟ್ರಿಬ್ಯೂಷನ್ ಅಂತ ಕರಿತೀವಿ ನಾವು ಆರ್ ಸಿ ಬಿ ಗೆಲ್ಲಕ್ಕೆ. ಏನಪ್ಪ, ಒಂಬತ್ತು ಜನ ಮ್ಯಾನ್ ಆಫ್ the match ತೊಗೊಂಡಿರೋದು I P L ಹಿಸ್ಟ್ರಿಲಿ. ಯಾವ ಒಂದು ಟೀಮ್ ಕೂಡ ಈ ಒಂದು ಇದನ್ನ ಟಾರ್ಗೆಟ್ ಅಥವಾ ಈ ಒಂದು ಸಕ್ಸಸ್ಸನ್ನು ಅಚೀವ್ ಮಾಡಿಲ್ಲ. ಅದಕ್ಕೇನಿದೆ ಆ ಯುನೈಟೆಡ್ ಕಾಂಟ್ರಿಬ್ಯೂಷನ್ ಇದೆ ನಮ್ಮ ಆರ್ ಸಿ ಬಿಗೆ ಪ್ರಥಮವಾದಂಥ ಕಪ್ಪನ್ನು ತಂದು ಕೊಟ್ಟದ. ಸೊ ಅದೆಲ್ಲ ನೋಡಿದಾಗ ಅನ್ಸುತ್ತೆ ಮೈ ಜುಮ್ ಅನಿಸ್ತದೆ. ಆ ಮೈ ಜುಮ್ ಅನ್ನೋದ್ರ ಜೊತೆಗೆ ನೀವು ಯೋಚನೆ ಮಾಡಿ, ಆ ಕೊಹ್ಲಿ ಕಾಕ ಅಳುದ್ ನೋಡ್ಬಿಟ್ಟು ನಮ್ಗೆ ಹೆಂಗೆ ಎಮೋಷನಲ್ ಆಯ್ತಲ್ಲ, ಹಂಗೆ ನಿಮ್ಮ ಕೈಯಾಗ ಗೌರ್ಮೆಂಟ್ ಲೆಟರ್ ಬಂದ. ಒಂದು ವರ್ಷ ಓದೋರಿದ್ದೀರಾ, ಎರಡು ವರ್ಷ ಓದೋರಿದ್ದೀರಾ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಕರೋನಾ ಬಂದ ಮೇಲಿಂದ ರಿಕ್ರೂಟ್ಮೆಂಟ್ ಪ್ರಾಪರಾಗಿ ಆಗಿಲ್ಲ. ಸೊ ಇವೆಲ್ಲ ನೋಡಿದಾಗ ಎಷ್ಟೋ ಜನ ಜಸ್ಟ್ ಮಿಸ್ ಆಗಿದ್ದೀರಾ. ಸೊ ಅವೆಲ್ಲ ನೋಡಿದಾಗ ಆ ಒಂದು ಕೈಯಲ್ಲಿ ಆಫರ್ ಲೆಟರ್ ಕೊಟ್ಟಾಗ ನಮ್ಮದು ಚೇಂಜಸ್ ಇರಲ್ಲ. ಯಾ ಕೊಹ್ಲಿ ಎಮೋಷನ್ ಏನಿದೆ ಅದಕ್ಕಿಂತ ಜಾಸ್ತಿ ನಮ್ಮಲ್ಲಿರ್ತದೆ. ಸೊ ಆ ಒಂದು ಸಕ್ಸಸ್ ಆಗಬೇಕಂದ್ರೆ, ಆ ರೀತಿ ಜಾಬ್ ಆಗಬೇಕಂದ್ರೆ ನಾವೇನು ಮಾಡಬೇಕು, ಈ ಒಂದು ಆಪ್ಷನ್ಗಳನ್ನ ನೋಡ್ಕೊಂತ ಹೋಗಬೇಕು. ಡಿ ಕೆ ಮೆಂಟರ್ಶಿಪ್ ಥರ ನಾವೇನು ಮಾಡ್ತೀವಿ, ಸೂಪರ್ ಕಾಪಲ್ಲಿ ಮೆಂಟರ್ಶಿಪ್ ಪ್ರತಿಯೊಬ್ಬರಿಗೂ ಕೂಡ, ಯಾರಿಗೆ ಪಿ ಸಿ ಎಕ್ಸಾಮಿಗ, ಪಿ ಎಸ್ ಐ ಎಕ್ಸಾಮಿಗ, ಯಾವುದಕ್ಕೋಸ್ಕರ ಯೂಸ್ ಮಾಡ್ತಿದ್ದಾರೆ. ಸೊ ಏನಪ್ಪ ಕೆ ಪಿ ಎಸ್ ಎಕ್ಸಾಮ್ ಓದ್ತಿದ್ದೀರಾ, ಅಥವಾ ಕೆ ಎಸ್ ಪಿ ಎಕ್ಸಾಮ್ ಓದ್ತಿದ್ದೀರಾ, ಕೆ ಎ ಎಕ್ಸಾಮ್ ಓದ್ತೀರಾ, ಅಥವಾ ಏನೋ ಎಸ್ ಎಸ್ ಸಿನ, ಆರ್ ಆರ್ ಬಿನ, whatever all government exams ಏನಿದೆ ಯಾವ ರೀತಿಯಾಗಿ ಓದ್ಕೋಬೇಕು, ಅದಕ್ಕೋಸ್ಕರ ಒಂದು ಡೀಟೇಲ್ ಆಗಿರುವಂಥ ಸಿಲೆಬಸ್ ಮಾಡಿದ್ದೀವಿ. ಆಮೇಲೆ ಡೈಲಿ ಟಾರ್ಗೆಟ್ ಕೊಡ್ತೀವಿ. ಅದನ್ನು ನಾವು ಸೂಪರ್ ಕಾಪ್ ಮೆಂಟರ್ಶಿಪ್ ಮೂಲಕ ಮಾಡ್ತಿದ್ದೀವಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬನ್ನಿ ಅಥವಾ ಫೋನ್ ಮೂಲಕ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, we will help you. Okay, so ಅದೇ ರೀತಿಯಾಗಿ ನೋಡಿದಾಗ ಪ್ಲ್ಯಾನಿಂಗ್ ಏನಿದೆ, ಆ planning R C B planning ಮಾಡಿದಂಗೆ ನಾವು ಕೂಡ ಒಂದು ಡೈಲಿ ಟಾರ್ಗೆಟ್ ಕೊಡ್ತಾ ಇದ್ದೀವಿ. ಏನಪ್ಪ, ಈ ಒಂದು ಸಬ್ಜೆಕ್ಟು ಮೈಕ್ರೋ ಟಾಪಿಕ್ಸ್ಗಳನ್ನು ಲಿಸ್ಟ್ ಮಾಡಿದ್ದೀವಿ. ಆ ಮೈಕ್ರೋ ಟಾಪಿಕ್ಸ್ಗಳನ್ನ ಲಿಸ್ಟ್ ಮಾಡಿದಾಗ ಅವುಗಳನ್ನ day to day target, okay ಇವತ್ತು ಇದನ್ನ ಓದಲೇಬೇಕಪ್ಪ. ಸೊ ಹಾಗಾದಾಗ ಏನಾಗುತ್ತಾ, ಆ ಓದ್ಬಿಟ್ಟು ಅದನ್ನ ಪೂರ್ತಿಯಾಗಿ ನೀವು ಅರ್ಥ ಮಾಡ್ಕೊಂಡಿರ್ತೀರ. ಸೊ ಅದನ್ನು ನಾವೇನು ಮಾಡ್ತೀವಿ, ಡೈಲಿ ಟಾರ್ಗೆಟ್ನ ಅಡ್ವಾನ್ಸಾಗಿ ಕೊಟ್ಟಿದ್ದೀವಿ. ನಾವು ಆಲ್ರೆಡಿ ಒನ್ ಮಂತ್ ನಾವು ಟೈಮ್ ಟೇಬಲ್ನ ನಿಮಗೆ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಅದನ್ನ ಅಬ್ಸರ್ವೇಷನ್ ಮಾಡಿ. ಅದೇ ರೀತಿಯಾಗಿ ಎಕ್ಸಿಕ್ಯೂಷನ್, ಓದಿದ್ರಿ ಒಪ್ಕೊಳ್ಳೋಣ, ಹೌದಾ? ಓದಿದ ತಕ್ಷಣ ಎಲ್ಲ ತಲೆಗೆ ಹೋಗಲ್ಲ. ಸೊ ಅದನ್ನು ಪ್ಲ್ಯಾನಿಂಗ್ ಮಾಡೋದೇನೋ ಓಕೆ, ಪ್ಲ್ಯಾನಿಂಗ್ ನಮ್ಮ ಮೈಂಡಲ್ಲಿ ಆಗ್ತದೆ, ಅದಕ್ಕೆ ತಕ್ಕಂಗೆ ನೀವು ಓದ್ತೀರಾ, ಬೇರೆ ಬೇರೆ ಆಥರ್ ಬುಕ್ಗಳನ್ನು ಓದ್ತೀರಾ, ಎಲ್ಲ ಓದ್ಬಿಟ್ಟು ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ. ಆದರೆ ಎಕ್ಸಿಕ್ಯೂಷನ್ ಮಾಡೋ ಟೈಮಲ್ಲಿ, ಅಂದರೆ ಎಕ್ಸಾಮ್ ಹ್ಯಾಂಡಲ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ಎಲ್ರಿಗೂ ಒಂದು ಎರಡು ಗೊತ್ತಿದ್ದು ಎಕ್ಸಾಮ್ ಹಾಲಿಂದ ಹೊರಗೆ ಬಂದ ತಕ್ಷಣ ನೀವೇನು ಯೋಚನೆ ಮಾಡ್ತೀರಾ, ಅಯ್ಯೋ ಗುರು ಇದು ನಂಗೆ ಗೊತ್ತಿತ್ತು, ತಪ್ಪು ಹಾಕ್ಬಿಟ್ಟೆ, ಮಿಸ್ ಹಾಕ್ಬಿಟ್ಟೆ, ಸೊ ಇದನ್ನು ಪ್ರಾಪರಾಗಿ ಓದಿಲ್ಲ, ಇದನ್ನು ಎಷ್ಟು ಈಸಿ ಇದೆ ಗುರು ಇದು ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ಎಕ್ಸಿಕ್ಯೂಷನ್ ಇದೆ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೆ ನಾವು ಈ ಟಾರ್ಗೆಟ್ಸ್ ಏನಿದೆ, ಡೈಲಿ ಟಾರ್ಗೆಟ್ ಬೇಸ್ ಏನಿದೆಯಲ್ಲ, ಟೆಸ್ಟ್ಗಳಿರ್ತವೆ. ಅವತ್ತಿನ ಟಾಪಿಕ್ ಒಂದು ಓದಿದ್ರೆ ಆ ಟಾಪಿಕ್ ಮೇಲೆ ಟೆಸ್ಟ್ ಅವತ್ತೇ.
ಸೊ ಆ ಟೆಸ್ಟನ್ನು ನೋಡಿದಾಗ ಏನಾಗುತ್ತೆ, ಓಕೆಪ್ಪ ಓಕೆ ನಿಮ್ಗೆ ಯಾವುದೋ ಒಂದು ಕಾನ್ಸೆಪ್ಟ್ ಗೊತ್ತಿರಲ್ಲ ಅಥವಾ ಕನ್ಫ್ಯೂಸ್ ಆಗಿರ್ತೀರಾ, ಆ ಒಂದು ಕನ್ಫ್ಯೂಷನ್ ಇದೆ, ಅದಕ್ಕೆ ಪ್ರಾಪರ್ ಆಗಿರುವಂಥ ಕ್ಲಾರಿಟಿ ಈ ಒಂದು ಟೆಸ್ಟ್ ಮೂಲಕ ಸಿಗುತ್ತದೆ. ಸೊ ಹಾಗಾಗಿ ನೋಡೋಣ, ಎಕ್ಸಿಕ್ಯೂಷನ್ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದೇ ರೀತಿಯಾಗಿ ಸ್ಟ್ರೆಂಥನ್ ಆಲ್ your subject. ಹೌದಾ? ನಮ್ಮ ಆರ್ ಸಿ ಬಿ ಗೆಲ್ಲಕ್ಕೆ ಮೇನ್ ಕಾರಣ ಏನಪ್ಪ? ಆರ್ ಸಿ ಬಿ ಗೆಲ್ಲಕ್ಕೆ ಮೇನ್ ಕಾರಣ ಏನು? ಪ್ರತಿಯೊಬ್ಬ ಪ್ಲೇಯರು, ಬೆಂಚ್ ಪ್ಲೇಯರ್ ಆಗಿರ್ಬೋದು, ಒಬ್ಬ ಮೆಂಟರ್ ಆಗಿರ್ಬೋದು, ಅಲ್ಲಿರುವಂಥ ಪ್ಲೇಯರ್ ಆನ್ ಇರುವಂಥ ಪ್ಲೇಯರ್ ಆಗಿರ್ಬೋದು, ಪ್ರತಿಯೊಬ್ಬರು ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಫಸ್ಟ್ ಕಪ್ ನಮ್ಗೆ ಸಿಕ್ತು, ಅದು ಹಿಸ್ಟಾರಿಕಲ್ ಮೂಮೆಂಟ್ ಕೂಡ ಆಯಿತು. ಸೊ ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದಾಗ ನಾವು ಅದೇ ರೀತಿಯಾಗಿ ಎಲ್ಲ ಸಬ್ಜೆಕ್ಟ್ಗಳನ್ನ ಈ ಒಂದು ನೀವೇ ಅನ್ಕೋಬೋದು ಏನಪ್ಪ, ನಮ್ಮ ಸಿಂಪಲ್ ಆಗಿ ಯೋಚನೆ ಮಾಡಿ, ಆರ್ ಸಿ ಬಿ ಮೊದಲಿಂದನೂ ಟೀಮು ಚೆನ್ನಾಗಿ ಆಡ್ತಿತ್ತು, ಬಟ್ ಏನು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟು ಎಲ್ಲ ಪ್ಲೇಯರ್ಗಳಿಂದ ಬರ್ತಾ ಇರಲಿಲ್ಲ. ಸೊ ಅವಾಗದಾಗ ಏನಾಗ್ತಿತ್ತು, ಕಪ್ ಸಿಗ್ತಾ ಇರಲಿಲ್ಲ. ಇವತ್ತು ಎಲ್ಲರೂ ಕೂಡ ಆ ಒಂದು ಎಫರ್ಟ್ ಹಾಕಿದ್ರು, ಆ ಎಫರ್ಟಿಗೆ ಪ್ರತಿಫಲ ಸಿಕ್ತು. ಅದೇ ರೀತಿಯಾಗಿ ನೀವು ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಾ, ನೀ ಆ ಹಿಸ್ಟ್ರಿ ಒಳಗೆ ವೀಕ್ ಅದೀನಿ, ಎಕನಾಮಿಕ್ಸಲ್ಲಿ ವೀಕ್ ಅದೀನಿ, ಆಗಲ್ಲ. ಸದ್ಯದ ಜಮಾನ ಒಳಗೆ ಏನಪ್ಪ ಇಂಪಾರ್ಟೆಂಟು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನೀವು ಯಾವುದೇ ಒಂದು ಟಾಪಿಕನ್ನು ಅಥವಾ ಯಾವುದೇ ಒಂದು ಸಬ್ಜೆಕ್ಟನ್ನು ನೀವು ಮಿಸ್ ಮಾಡ್ತಿದ್ದೀರಾ ಅಂದರೆ ಅದು ಬೇರೆಯೇ ಅರ್ಥ ಆಗುತ್ತೆ. ಆಮೇಲೆ ಅದು ನಿಮ್ಮ ಸಕ್ಸಸ್ಸನ್ನು ಆಲ್ಮೋಸ್ಟ್ ದೂರ ಮಾಡೋ ಚಾನ್ಸಸ್ ಇರ್ತದೆ. ಸೊ ಕಾಂಪಿಟೇಟಿವ್ ಝೋನ್ ಇದೆ, ಅದಕ್ಕೆ ತಕ್ಕಂಗೆ ನಾವು ಪಿಕಪ್ ಆಗಬೇಕು. ಆ ಪಿಕಪ್ಗೋಸ್ಕರ ನಾವು ಎಲ್ಲ ಒಂದು ಸಬ್ಜೆಕ್ಟ್ಗಳನ್ನು ಮೈಕ್ರೋ ಟಾಪಿಕ್ಸ್ ಥರ ಏನು ಮಾಡ್ತೀವಿ, ಡಿವೈಡ್ ಮಾಡ್ಕೊಂಡಿದ್ದೀವಿ. ಆ ಎಲ್ಲ ಸಬ್ಜೆಕ್ಟ್ಗಳು ನಿಮಗೆ ಈ ಒಂದು ಕ್ವಶನ್ ಆನ್ಸರ್ ಮೂಲಕ ಅಂಡರ್ಸ್ಟ್ಯಾಂಡೇಬಲ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಏನು ಕ್ವಶನ್ ಆದರೂ ಅಥವಾ ಯಾವುದೋ ಒಂದು ಸಬ್ಜೆಕ್ಟ್ ಗೊತ್ತಾಗಿಲ್ಲ ಅಂದರೆ ಬನ್ನಿ ನಮ್ಮ ಇನ್ಸ್ಟಿಟ್ಯೂಟ್ಗೆ, ನಮ್ಮ ಹತ್ರ ಕೇಳಿ, ನಾವು ನಿಮಗೆ ಕ್ಲಾರಿಫೈ ಮಾಡ್ತೀವಿ. ಅದೇ ರೀತಿ ನೋಡಿದಾಗ ಅದಕ್ಕೋಸ್ಕರ ನಾವು ಸೂಪರ್ ಕಾಪ್ ಪ್ಲಸ್ ಅನ್ನೋ ಟೆಸ್ಟ್ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಕೂಡ ಮಾಡಿದ್ವಿ ನಾವು, ಇಪ್ಪತ್ಮೂರಲ್ಲಿ ಮಾಡಿದ್ದೀವಿ, ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದೀವಿ. ಎಕ್ಸಾಮ್ ಟೈಮಲ್ಲಿ ಮಾಡ್ತಿದ್ದು. ಪರ್ಟಿಕ್ಯುಲರ್ ಆಗಿ ನಾವು ಏನು ಮಾಡ್ತಿದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಟಾರ್ಗೆಟ್ ಮಾಡ್ತಿದ್ದು ಸೂಪರ್ ಕಾಪ್ ಅಂತೇಳಿ, ಅದಕ್ಕೋಸ್ಕರ ಹೆಸರಿಟ್ಟಿರೋ ಅಷ್ಟೇ. ಬಟ್ ಏನು ಇಲ್ಲಿ ಟಾರ್ಗೆಟ್ ಆಗ್ತಿರುವಂಥ ರೀಸನ್ ಏನಿದೆ, ಕೆ ಎ ಎಕ್ಸಾಮ್ಸ್ಗಳಾಗ್ತಾ ಇದ್ದಾವೆ, next F D S D K ಇಂದ ಆಗ್ತಾ ಇದ್ದಾವೆ. ಸೊ ಅಲ್ಲೂ ಕೂಡ ಈ ಜಿ ಕೆ ಇಂಪಾರ್ಟೆಂಟ್ ಆಗ್ತದೆ. ಆಮೇಲೆ ಕೆ ಪಿ ಎಸ್ ಅಂದ್ರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗಳಿದ್ದಾವೆ, ಗ್ರೂಪ್ ಸಿ ಎಕ್ಸಾಮ್ಗಳಿದ್ದಾವೆ, ಮತ್ತು ಅಲ್ಲೂ ಕೂಡ ಎಫ್ ಡಿ ಎಸ್ ಡಿ ಎಕ್ಸಾಮ್ಸ್ಗಳಿದ್ದಾವೆ. ಇವನ್ ಕೆ ಎಸ್ ಕೂಡ ಮತ್ತೆ ನವೆಂಬರ್ ಡಿಸೆಂಬರ್ಗೆ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಆ ಒಂದು ಎಕ್ಸಾಮ್ಸ್ಗಳನ್ನಾಗಿರ್ಬೋದು. ಅದೇ ರೀತಿ ನಮ್ಮ K S P as usual P C ಮತ್ತು ಪಿ ಎಸ್ ಐ ನಮ್ಮ ಹುಡುಗರು, ಪೊಲೀಸ್ ಹುಡುಗರು ಕೂಡ ಅವ್ರಿಗೂ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅವರು ಎಲ್ಲರನ್ನ ನೆನಪಿಟ್ಕೊಂಡು ನಾವು ಹೋಲಿಸ್ಟಿಕ್ ಆಗಿ ಪ್ರತಿಯೊಂದು ಸಬ್ಜೆಕ್ಟನ್ನು from P C to from D C, so total ಏನಿದೆ ಎಲ್ಲ ಸಬ್ಜೆಕ್ಟ್ಗಳನ್ನ ಕವರ್ ಮಾಡೋಂಗೆ ಸೂಪರ್ ಕಾಪ್ ಪ್ಲಸ್ ಟೆಸ್ಟ್ ಅಂತ ನಾವು ತರ್ತಾ ಇದ್ದೀವಿ. ಅದು ನಾಳೆಯಿಂದನೇ ಜೂನ್ ಐದರಿಂದನೇ ಶುರು ಆಗ್ತಾ ಇದೆ. ಸೊ ಇದನ್ನು ನೀವು ಗಮನದಲ್ಲಿಟ್ಕೊಂಡು ಎಲ್ಲರೂ ಕೂಡ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಆ ಒಂದು ಸ್ಪೆಸಿಫಿಕೇಶನ್ ಇದೆ ನೋಡಿ, ಡೈಲಿ ಟಾರ್ಗೆಟ್ ಕೊಡ್ತಾ ಇದೀವಿ ನಿಮಗೆ. ಅದೇ ರೀತಿಯಾಗಿ ಆರಿಂದ ಏಳು ತಿಂಗಳು ಕಂಟಿನ್ಯೂಸ್ ಆಗಿ ಬ್ಯುಸಿ ಇರ್ತಾರೆ. ಕರೆಕ್ಟ್ ಎಕ್ಸಾಮ್ ಟೈಮಿಗೆ ನಿಮ್ಗೆ ಏನು ಬೇಕು ಪ್ರಾಪರಾಗಿ ಸಿಗ್ತದೆ. ಆಮೇಲೆ ಎರಡು ನೂರಕ್ಕಿಂತ ಹೆಚ್ಚು ಟೆಸ್ಟ್ಗಳಿರ್ತವೆ, ಇದು ಆನ್ಲೈನ್ ಬೇಸ್ಡ್ ಟೆಸ್ಟ್ ಇರ್ತದೆ ನಿಮಗೆ. ಆಮೇಲೆ more than three fifty plus micro topics wise, ಅಂದರೆ ಪ್ರತಿಯೊಂದು ಏನಿದೆ ಮುನ್ನೂರ ಐವತ್ತಕ್ಕಿಂತ ಜಾಸ್ತಿ ಮೈಕ್ರೋ ಟಾಪಿಕ್. ಏನಪ್ಪ ಮೈಕ್ರೋ ಟಾಪಿಕ್ ಅಂದರೆ ಯಾವುದೋ ಒಂದು ಸಬ್ಜೆಕ್ಟ್ ತೊಗೋತೀವಿ, ಆ ಸಬ್ಜೆಕ್ಟಲ್ಲಿ ಸಣ್ಣ ಸಣ್ಣ ಪುಟ್ಟ ಸಂಗತಿಗಳನ್ನು ನಾವು ಮರಿತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಎಕನಾಮಿಕ್ಸ್ ನಿರುದ್ಯೋಗ ಅಂತ ಅನ್ಕೊಳ್ಳುವಂತೆ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಏನೋ ಅನ್ಎಂಪ್ಲಾಯ್ಮೆಂಟ್ ಇರ್ತದೆ. ಸೊ ಆ ಅನ್ಎಂಪ್ಲಾಯ್ಮೆಂಟ್ ನೋಡಿದಾಗ ಏನಾಗುತ್ತೆ, ನಿರುದ್ಯೋಗ ಏನೋ ಪ್ರಚನ ನಿರುದ್ಯೋಗ ಅಂದ್ರೆ ಏನು, ರಚನಾತ್ಮಕ ನಿರುದ್ಯೋಗ ಏನೇನು, ಸ್ವಲ್ಪ ಮೈನರ್ ಮಿಸ್ಟೇಕ್ ಆಗ್ತಾ ಇರ್ತದೆ. ಆ ಒಂದು ಮೈಕ್ರೋ ಟಾಪಿಕ್ ಬೇಸ್ ಮೇಲೆ ಅಲ್ಲೊಂದು ಕ್ವಶನ್ ಬಂತಪ್ಪ, ನಿಮಗೆ ಕನ್ಫ್ಯೂಷನ್ ಇರೋದೇ ಕ್ವಶನೇ ಬಂತ, ಆ ಕ್ವಶನ್ ನೀವು ಓದ್ಬಿಟ್ಟು ನೀವು ತಪ್ಪೇ ಮಾಡಿ, ಬೇಡ ಅನ್ನಂಗಿಲ್ಲ. ತಪ್ಪು ಮಾಡಿದಾಗ ಓ ಹಂಗಲ್ಲಪ್ಪ ಇದು ಹಿಂಗೆ, ಸೊ ಹಾಗೆ ನೋಡಿದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಸೊ ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಸೊ ನೆಕ್ಸ್ಟ್ ಏನು, ಪ್ರತಿಯೊಂದು ಆನ್ಲೈನ್ ಎಕ್ಸಾಮ್ ಏನಿದೆ, ಸೊ ಆನ್ಲೈನ್ ಎಕ್ಸಾಮ್ ಇದೆ, ಪ್ರತಿಯೊಂದು ಟ್ವೆಂಟಿ ಫೈವ್ ಕ್ವಶನ್ಸ್ ಇರ್ತದೆ. ಸೊ ಆ ಒಂದು ಟ್ವೆಂಟಿ ಫೈವ್ ಕ್ವಶನ್ ಇದೆ, ಆನ್ಲೈನ್ ಥ್ರೂ ಇರ್ತದೆ, ಬೋತ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಇರ್ತದೆ. ಸೊ ಹಾಗಿದ್ರೆ ಈ ಒಂದು ಟೆಸ್ಟ್ ಸೀರೀಸ್ ಏನಿದೆ ಜೂನ್ ಐದರಂದು ಶುರು ಆಗ್ತಾ ಇದೆ. ಅದರ ಒಂದು ಬೆಲೆ ಏನಿದೆ, ನಾವು ಇನಿಷಿಯಲಿ ಹದಿನೈದು ನೂರು ರೂಪಾಯಿ ಇಡಬೇಕು ಅಂದ್ಕೊಂಡು, ಸೊ ನಮ್ಮ ಹುಡುಗರಿಗೋಸ್ಕರ ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಕೊಟ್ಟು ಈ ಫಸ್ಟ್ ಇಯರ್ದಲ್ಲಿ ನಾವು ಏನು ಮಾಡ್ತೀವಿ, ಏಳ್ನೂರ ಐವತ್ತು ರೂಪಾಯಿ ಮಾಡಿಟ್ಟಿದ್ದೀವಿ. ಸೊ ಹಾಗಿದ್ರೆ ಎರಡು ನೂರಕ್ಕಿಂತ ಹೆಚ್ಚು ಟೆಸ್ಟ್ಗಳು ನಿಮಗೆ ಎಷ್ಟಪ್ಪ ಬಿತ್ತು ಮಿನಿಮಮ್? ಸೊ ಮಿನಿಮಮ್ ನಿಮಗೆ ಬಿದ್ದಂಥ ಎಷ್ಟು, ಮಿನಿಮಮ್ ಐದು ರೂಪಾಯಿ ಕೂಡ ಬೀಳಿಲ್ಲ, ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ರೂಪಾಯಿ ಅಷ್ಟಂತ ನಾವು ಒಂದು ಚಾಗೆ ಆರು ರೂಪಾಯಿ ಕೊಡ್ತೀವಂತ. ಇದೇನು ಭಾಳ ಆಗಂಗಿಲ್ಲ. ಸೊ ಈ ಪ್ರೈಸ್ ನೆನಪಿಟ್ಕೊಳ್ಳಿ. ಕಪ್ ಸಿಕ್ಕಿದ ಮೆಟಲ್ ನಾವು ತೋರ್ಸತ್ತೇವಿ. ಜಾಬ್ ಬೇಕಾ ಬೇಡ ನಿಮಗೆ? ಜಾಬ್ ಬೇಕಂದ್ರೆ ಜಾಯ್ನ್ ಆಗ್ರಿ ಸೂಪರ್ ಕಾಪ್ ಪ್ಲಸ್.